ನಮಸ್ತೆ ಎಲ್ರಿಗೂ, Nimma Sakhi Vlogsಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಫಂಕ್ಷನ್ಗೆಲ್ಲ ನಾವು ಉಟ್ಕೊಂಡು ಹೋಗೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ ಸಾರಿ ಉಡಬೇಕಾದ್ರೆ. ಸೊ ಹಾಗಾಗಿ ಮೊದಲೇ ನಾವು ಪ್ರೀ ಪ್ಲೀಟ್ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಸಾರಿ ಉಟ್ಕೊಳ್ಳೋದಕ್ಕೆ. ಜಸ್ಟ್ ಒಂದೇ ನಿಮಿಷದಲ್ಲಿ ಉಟ್ಕೊಂಡು ಬಿಡ್ಬೋದು. ಸೊ ಹಾಗಾಗಿ ಯಾವ ರೀತಿ ನಾನು ಸೀರೆನ ಪ್ರೀ ಪ್ಲೀಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಹೊಸೊಬ್ಬರು ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನಾನಿಲ್ಲಿ ತೊಗೊಂಡಿರುವಂಥ ಸೀರೆ ನೋಡ್ತಾ ಇರ್ಬೋದು. ಇದು ಅಷ್ಟೇನು ಹಾರ್ಡ್ ಆಗಿಲ್ಲ, ಸಿಂಪಲ್ ಆಗಿದೆ, ಅಂದರೆ ಸಾಫ್ಟ್ ಆಗಿದೆ. ಮತ್ತು ರೇಷ್ಮೆ ಸೀರೆ ಏನೂ ಅಲ್ಲ, ಜರಿ ಸಾರಿ. ಸೊ ಫಸ್ಟಿಗೆ ನಾನಿವಾಗ ಪ್ಲೀಟ್ಸ್ ಎಲ್ಲಿಗೆ ಬರುತ್ತೆ ಸೆರಗು ಅಲ್ಲಿ ತನಕ, ಶೋಲ್ಡರ್ ತನಕ ಹಿಡಿದು ಮೆಷರ್ಮೆಂಟ್ ತೊಗೊಂಡು ಅಲ್ಲಿ ತನಕ ಪ್ಲೀಟ್ಸನ್ನು ನಾವು ಹಾಕ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ನಾನಿವಾಗ ಮೆಷರ್ಮೆಂಟ್ ನೋಡಿಕೊಂಡು ಅದಾದಮೇಲೆ ಅಲ್ಲಿಗೆ ಒಂದು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಮಗೆ ಇಲ್ಲಿ ಸೊಂಟದ ಹತ್ರ ಇಲ್ಲಿ ಸೆಂಟರ್ ಪ್ಲೀಟ್ಸ್ ಎಲ್ಲಿಗೆ ಬರುತ್ತೆ ಅದು ಕೂಡ ಒಂದು ರೌಂಡ್ ಸುತ್ತಿ ಅಲ್ಲಿ ಕೂಡ ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ನಾವು ಪ್ಲೀಟ್ಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಯಾವುದೇ ಟೇಬಲ್, ಯಾವುದೇ ಒಂದು ವಸ್ತು ಇಲ್ಲದೆ ನೆಲದಲ್ಲಿನೇ ನಾವು ಈ ರೀತಿ ಪ್ಲೀಟ್ಸನ್ನು ಬೇಗನೆ ರೆಡಿ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು, ನಾನಿಲ್ಲಿ ಫಸ್ಟ್ ಪ್ಲೀಟ್ ಒಂದು ಸ್ವಲ್ಪ ದೊಡ್ಡದಾಗಿ ತೊಗೊಂಡಿದ್ದೀನಿ. ಯಾಕಂದರೆ ಹಿಂದ್ಗಡೆ ಪ್ಲೀಟ್ಸನ್ನು ಚಿಕ್ಕದಾಗಿ ತೊಗೊಂಡ್ರೂ ಕೂಡ ಅದು ಹೊರಗಡೆ ಕಾಣಿಸೋದಿಲ್ಲ. ಈಕ್ವಲ್ ಆಗಿ ತೊಗೊಳ್ಳೋದ್ರಿಂದ ಹೊರಗಡೆ ಕಾಣಿಸೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ನಾವು ಪ್ಲೀಟ್ಸನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಐರನ್ ಮಾಡೋ ನೆಸೆಸಿಟಿ ಕೂಡ ಇರೋದಿಲ್ಲ. ಮೊದಲೇ ಪ್ರೀ ಪ್ಲೀಟ್ ಮಾಡಿ ಇಟ್ಟರೆ ಅಲ್ಲಿಗೆ ಅದು ಸೀರೆ ಪ್ಲೀಟ್ ಎಲ್ಲ ತುಂಬ ಸೆಟ್ಟಾಗಿರುತ್ತೆ ಮುಂಚಿನ ದಿನವೇ ಮಾಡಿ ಇಟ್ಟರೆ. ಸೊ ಒಂದಾದಮೇಲೆ ಒಂದು ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫಸ್ಟ್ ಪ್ಲೀಟ್ ಮಾತ್ರ ಅಗಲವಾಗಿ ಇಟ್ಕೊಂಡು ಉಳಿದಂತೆ ಎಲ್ಲ ಪ್ಲೀಟ್ಸನ್ನು ಸ್ವಲ್ಪ ಚಿಕ್ಕದಾಗಿ ತೊಗೊಂಡಿದ್ದೀನಿ. ನಾನಿಲ್ಲಿ ಹಾಕ್ತಾ ಇರುವಂಥ ಪ್ಲೀಟ್ಸ್ ಟೋಟಲಾಗಿ 8 ಪ್ಲೀಟ್ಸ್ ಬರುತ್ತೆ. 8 ಪ್ಲೀಟ್ಸ್ ಬರೋ ರೀತಿ ಹಾಕ್ತಾ ಇದ್ದೀನಿ. ಇನ್ನೂ ಚಿಕ್ಕದು ಬೇಕಂದರೆ ಇನ್ನೂ ಚಿಕ್ಕದಾಗಿ ಬೇಕಾದರೂ ಹಾಕ್ಕೊಳ್ಬೋದು, 12 ಪ್ಲೀಟ್ಸ್ ಬರೋ ಥರ. ಆಗ ಇನ್ನೂ ಪ್ಲೀಟ್ಸನ್ನು ಸ್ವಲ್ಪ ತುಂಬಾ ನಾವು ಫಸ್ಟ್ ಪ್ಲೀಟನ್ನು ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇವಾಗ ಸೀರೆ ಪಲ್ಲು ಸೆರಗಿನ ಪಾರ್ಟ್ ಏನಿದೆ ಅದು ಪ್ಲೀಟ್ಸ್ ರೆಡಿ ಮಾಡಿ ಆಗಿದೆ. ಸೊ ಶೋಲ್ಡರ್ ತನಕ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಪಿನ್ನನ್ನು ಹಾಕ್ಕೊಂಡಿದ್ದೆ ಅಲ್ವಾ. ಸೊ ಅಲ್ಲಿಗೆ ಮತ್ತೆ ಆ ಪಿನ್ನನ್ನು ತೆಗೆದು ಮತ್ತೆ ಇನ್ನೊಂದು ಪಿನ್ನನ್ನು ಹಾಕ್ಕೊಂಡ್ರೆ ಆಯಿತು. ಸೊ ಇದು ಒಂದು ಅರ್ಧ ಭಾಗಕ್ಕೆ ನಾನು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಸ್ವಲ್ಪ ಹಾರ್ಡಾಗಿದೆ ಸೆರಗಿನ ಪಾರ್ಟ್. ಅಲ್ಲಿಗೆ ಪಿನ್ನನ್ನು ಹಾಕ್ಕೊಂಡ್ರೆ ಅದಾದಮೇಲೆ ಈ ಕಡೆ ಸ್ಮೂತ್ ಇದೆ, ಸಾಫ್ಟಾಗಿದೆ ಸಾರಿ. ಹಾಗಾಗಿ ಇಲ್ಲಿಗೆ ನಾನು ಸೆರಗನ್ನು ಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ.
ಹಾಗೆ ಈ ಸ್ಯಾರಿ ತುಂಬ ಸಾಫ್ಟಾಗಿ ಇರೋದ್ರಿಂದ ಯಾವುದೇ ಐರನ್ ಮಾಡಬೇಕು ಅನ್ನೋ ನೆಸೆಸಿಟಿ ಇಲ್ಲ. ನಿಮ್ಮದು ಸ್ಯಾರಿ ಏನಾದರೂ ಹಾರ್ಡಾಗಿದ್ದರೆ ಅದನ್ನು ನೀವು ಐರನ್ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಪ್ಲೀಟ್ಸ್ ಬರ್ತಾ ಇದೆ ಈ ಸ್ಯಾರಿದು. ಸೊ ಇಲ್ಲಿ ಕೂಡ ಅಷ್ಟೇ, ಶೋಲ್ಡರಿಂದ ಕೆಳಗಡೆ ಪ್ಲೀಟ್ಸ್ ಎಲ್ಲಿ ತನಕ ಬರುತ್ತೆ ಅಲ್ಲಿ ತನಕನೂ ಪಿನ್ ಹಾಕ್ಕೊಂಡಿದ್ದೆ. ಸೊ ಆ ಮೆಷರ್ಮೆಂಟ್ ತನಕ ನಾನು ಇಲ್ಲಿ ನೆರಿಗೆ ಮಾಡಿ ಆ ಪಿನ್ನನ್ನು ಸೆಕ್ಯೂರ್ ಮಾಡ್ತೇನೆ. ನಮಗೆ ಉಡಬೇಕಾದ್ರೆ ತುಂಬಾ ಡ್ರ್ಯಾಪ್ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ ಈ ಥರ ಮಾಡಿ ಇಡೋದ್ರಿಂದ. ಫಂಕ್ಷನ್ಗಳಿಗೆಲ್ಲ ಹೋಗಬೇಕಾದ್ರೆ ಅವತ್ತಿನ ದಿನವೇ ನಾವು ಉಟ್ಕೊಳ್ಳೋದಕ್ಕೆ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ ಮತ್ತು ಫಂಕ್ಷನ್ಗೆ ಹೋಗೋದಕ್ಕೂ ಡಿಲೇ ಆಗುತ್ತೆ. ಸೊ ಹಾಗಾಗಿ ಮುಂಚಿನ ದಿವಸ ನೀವು ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ಬೇಗನೆ ರೆಡಿಯಾಗಿ ಹೋಗ್ಬೋದು. ಹಾಗೆ ಇನ್ನೂ ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಸ್ಯಾರಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ, ಅದು ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಈಗ ಸೆರಗಿನ ಪಾರ್ಟ್ ಪ್ಲೀಟ್ ಮಾಡಿ ಆಗಿದೆ. ಈಗ ನಾನು ವೆಸ್ಟ್ ಪಾರ್ಟ್ ಏನಿದೆ, ಸೆಂಟರ್ ಪಾರ್ಟ್, ಸೆಂಟರ್ ಪ್ಲೀಟ್ಸ್ ಬರುವಂಥದ್ದು, ಅದನ್ನು ನಾನಿವಾಗ ಮಾಡ್ತಾಯಿದ್ದೀನಿ. ಸೊ ಪಿನ್ನನ್ನು ಹಾಕ್ಕೊಂಡಿದ್ದೆ, ಎಷ್ಟು ಒಂದು ರೌಂಡ್ ತೊಗೊಂಡು ರನ್ನಿಂಗ್ ರೌಂಡ್ ಏನು ಬರುತ್ತೆ ಅದನ್ನು ನಾನು ಪಿನ್ ಹಾಕ್ಕೊಂಡಿದ್ದೀನಿ. ಈಗ ಪ್ಲೀಟ್ಸನ್ನು ಮಾಡ್ತಾಯಿದ್ದೀನಿ. ಒಂದು 7ರಿಂದ 8 ಬರುತ್ತೆ. ದಪ್ಪ ಸ್ಲಿಮ್ಮಾಗಿ ಇರೋರಾದರೆ, ದಪ್ಪ ಇರೋರಾದರೆ ಒಂದು 5 to 6 pleats ಬರುತ್ತೆ. ಹಾಗೆ ಮೇಲ್ಗಡೆ ಒಂದು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮಿಡ್ಲಿಗೂ ಅರೇಂಜ್ ಮಾಡಿ, ಮಿಡ್ಲಿಗೂ 1 by 1 ಬರೋ ಥರ ಅರೇಂಜ್ ಮಾಡಿ ಇಲ್ಲಿ ಕೂಡ ಪಿನ್ನನ್ನು ಹಾಕ್ಕೊಳ್ತಿದ್ದೀನಿ. ಮತ್ತು ಇನ್ನು ಕೆಳಭಾಗಕ್ಕೆ ನೆರಿಗೆ, ನಾವು ರೆಡಿ ಆಗಬೇಕಾದ್ರೆ ಮತ್ತೊಬ್ಬರ ಹತ್ರ ಕೆಳಗಡೆ ನೆರಿಗೆ ಸರಿ ಮಾಡಿಸ್ತಾ ಇರ್ತೀವಿ. ಸೊ ಆ ಒಂದು ರಗಳೆ ಕೂಡ ಇರೋದಿಲ್ಲ ಇದನ್ನು ಮಾಡೋದ್ರಿಂದ. ಸೊ ಕೆಳಗಡೆ ತನಕ ನಾವು ನೆರಿಗೆನ ಕರೆಕ್ಟಾಗಿ 1 by 1 ಹಿಡ್ಕೊಂಡು 8 ನೆರಿಗೆ ಮೇಲೆ 8 ನೆರಿಗೆ ಕೆಳಗೆ ಬರೋ ಥರ ನೀಟಾಗಿ ಪ್ಲೀಟ್ಸನ್ನು ಹಿಡ್ಕೊಂಡು ಕೆಳಗೂ ಕೂಡ ಪಿನ್ನನ್ನು ಸೆಕ್ಯೂರ್ ಮಾಡಿದರೆ ಆ ನೆರಿಗೆ ತುಂಬ ನೀಟಾಗಿರುತ್ತೆ. ನಾವು ಟಕ್ಕಂತ ಉಟ್ಕೊಂಡು ರೆಡಿ ಆಗಿಬಿಡ್ಬೋದು. ನೋಡ್ತಾ ಇರ್ಬೋದು, ಇಲ್ಲಿ 1 by 1 ಬರೋ ಥರ ನಾನು ಅರೇಂಜ್ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಫಂಕ್ಷನ್ ಇರ್ಬೋದು, ಸೀರೆ ಉಟ್ಟಾಗ ಅದರ ಕಳೆನೇ ಬೇರೆ. ನಾವು ಸೀರೆ ಉಟ್ಟಾಗ ನಮ್ಮ ಒಂದು ಬ್ಯೂಟಿ ಇನ್ನೂ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಒಂದು ಗೌರವ ಕೂಡ ಜಾಸ್ತಿ ಆಗುತ್ತೆ. ಸೀರೆ ಉಟ್ಟಂಥವರಿಗೆ ಒಂದು ಒಳ್ಳೆ ರೆಸ್ಪೆಕ್ಟ್ ಇರುತ್ತೆ. ಹಾಗಾಗಿ ಸೀರೆನ ನಾವು ಉಡಬೇಕಾದ್ರೆ ಆದಷ್ಟು ನೀಟಾಗಿ ಉಡೋದ್ರಿಂದ ಸೀರೆಗೂ ಒಂದು ವ್ಯಾಲ್ಯೂ, ನಮಗೂ ಕೂಡ ಒಂದು ಒಳ್ಳೆ ಅಟ್ರ್ಯಾಕ್ಷನ್ ಆಗಿ ಕಾಣ್ತೀವಿ ನಾವು.
ನೋಡ್ತಾ ಇರ್ಬೋದು ಈಗ ಸೀರೆ ಸಾಫ್ಟಾಗಿರೋದ್ರಿಂದ ಸೆಂಟರ್ ಪಾರ್ಟ್ ನೆರಿಗೆ ಮಾಡೋದು ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಆದರೂ ಕೂಡ ಮಿಡ್ಲಲ್ಲಿ ಪಿನ್ ಹಾಕಿರೋದ್ರಿಂದ ನಮಗೆ ಕೆಳಗಡೆ ನೆರಿಗೆ ತುಂಬ ಈಸಿಯಾಗಿ ಬರುತ್ತೆ. ಒನ್ ಬೈ ಒನ್ ನಾನು ನೆರಿಗೆಗಳನ್ನು ಅರೇಂಜ್ ಮಾಡ್ತಾ ಇದ್ದೀನಿ. ಸೊ ಇವಾಗಿನ ಟ್ರೆಂಡ್ ಇದೆ, ಎಲ್ಲ ನೆರಿಗೆಗಳು ಕಾಣೋ ಥರ ವೇರ್ ಮಾಡೋದು ಒಂದು ಟ್ರೆಂಡ್ ಆಗಿದೆ ಮತ್ತು ಅದು ಕೂಡ ಒಂದು ಬ್ಯೂಟಿಯನ್ನು ಹೆಚ್ಚು ಮಾಡುತ್ತೆ. ಸೊ ಈ ರೀತಿ ರೆಡಿ ಮಾಡಿ ಉಟ್ಕೊಳ್ಳೋದ್ರಿಂದ ನಮಗೆ ಸಾರಿ ತುಂಬ ಲುಕ್ ಕೊಡುತ್ತೆ. ಸೊ ಈ ರೀತಿ ಪ್ಲೀಟ್ ಅರೇಂಜ್ ಮಾಡಿ ಕೆಳಗಡೆನೂ ಒಂದು ಪಿನ್ನನ್ನು ಸೆಕ್ಯೂರ್ ಮಾಡ್ತಾ ಇದ್ದೀನಿ. ಸಾರಿ ವೇರ್ ಮಾಡಿ ಆದಮೇಲೆ ಈ ಪಿನ್ನನ್ನು ತೆಗೆದು ಬಿಡ್ಬೋದು. ಸೊ ಕಂಪ್ಲೀಟ್ ಆಗಿದೆ. ಇವಾಗ ಸೆಂಟರ್ ಪ್ಲೀಟ್ಸ್ ಕಂಪ್ಲೀಟ್ ಆಗಿದೆ. ಈಗ ಫೋಲ್ಡಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ರೌಂಡ್ ಹಾಕಿರುವಂಥ ಪಾರ್ಟ್ ಏನಿದೆ ಅದನ್ನು ಫೋಲ್ಡ್ ಮಾಡಿ ಅದಾದಮೇಲೆ ಈ ಒಂದು ಸೆಂಟರ್ ಪ್ಲೀಟ್ಸ್ ಏನಿದೆ ಅದನ್ನು ಅರೇಂಜ್ ಮಾಡ್ಕೊಳ್ಬೇಕು. ಬೇರೆ ಔಟ್ಸೈಡ್ ಎಲ್ಲಿಯಾದರೂ ಫಂಕ್ಷನ್ಗೆ ಹೋಗ್ತಾ ಇದ್ದರೆ ಅಥವಾ ಪ್ಯಾಕ್ ಮಾಡಿಕೊಂಡು ಹೋಗೋದಾದರೆ ಈ ರೀತಿ ಪ್ಯಾಕ್ ಮಾಡಿಕೊಂಡು ಹೋದರೆ ತುಂಬ ಈಸಿ ಆಗುತ್ತೆ. ಅಥವಾ ಬೇರೆ ಎಲ್ಲೂ ಇಲ್ಲ, ಅವತ್ತೇ ಫಂಕ್ಷನ್ಗೆ ಹೋಗೋದು ಅಂತ ಇದ್ದರೆ ನೀವು ಪ್ಯಾಕಿಂಗ್ ಮಾಡೋ ಅಂಥ ಒಂದು ನೆಸೆಸಿಟಿ ಏನೂ ಇರೋದಿಲ್ಲ. ಈ ರೀತಿ ಪ್ಲೀಟ್ ಮಾಡಿ ಜಸ್ಟ್ ಮಡಚಿ ಇಟ್ಟರೆ ಸಾಕಾಗುತ್ತೆ. ಬಾಕ್ಸ್ ಟೈಪ್ ಬರಬೇಕು ಅಂತಾದರೆ ಫಸ್ಟ್ ನೆರಿಗೆಗಳನ್ನು ನಾವು ಇನ್ಸರ್ಟ್ ಮಾಡಿ ಅರೇಂಜ್ ಮಾಡಿ ಅದಾದಮೇಲೆ ಉಳಿದಂತೆ ಈ ಸೆರಗಿನ ಪಾರ್ಟ್ ಏನಿದೆ ಅದು ಲಾಸ್ಟಲ್ಲಿ ನಾವು ಮಾಡಬೇಕಾಗುತ್ತೆ. ಫಸ್ಟ್ ನಾನು ಉಲ್ಟಾ ಇಟ್ಕೊಂಡು ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫೈನಲಿ ಕಂಪ್ಲೀಟ್ ಆಯಿತು ನೋಡಿ. ಫೈನಲಿ ಇವಾಗ ಬಾಕ್ಸ್ ಟೈಪ್ ಬರೋ ಥರ ನಾವು ಫೋಲ್ಡ್ ಮಾಡಿ ಇಟ್ಕೊಂಡು ಉಳಿದಂತೆ ಈ ಸೆರಗಿನ ಭಾಗ ಏನಿದೆ ಇದನ್ನು ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ಸೊ ಪಿನ್ ಮಾಡಬೇಕಾದ್ರೆ ಆದಷ್ಟು ಈ ಒಂದು ಸಾಫ್ಟ್ ಸೀರೆಗೆ ಸೆರಗಿನ ಹತ್ರನೂ ಅಲ್ಲಲ್ಲಿ ಪಿನ್ ಮಾಡಿದರೆ ಇನ್ನೂ ಈಸಿಯಾಗಿ ನಮಗೆ ಪ್ಲೀಟ್ಸನ್ನು ಸುತ್ತಿ ಇಟ್ಕೊಳ್ಬೋದು. ಮಿಡ್ಲಲ್ಲಿ ಪಿನ್ ಮಾಡಿರಲಿಲ್ಲ ನಾನು, ಇಲ್ಲಿ ನೋಡ್ತಾ ಇರ್ಬೋದು. ಹಾಗಾಗಿ ಇಲ್ಲಿ ಮತ್ತೆ ಅರೇಂಜ್ ಮಾಡಿ ಮಿಡ್ಲಲ್ಲಿ ಪಿನ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಬಾಕ್ಸ್ ಟೈಪ್ ಮಾಡಬೇಕಾದ್ರೆ ಇನ್ನೂ ನೀಟಾಗಿ ಕೂರುತ್ತೆ ಪ್ಲೀಟ್ಸ್. ಸೊ ನೋಡಿದ್ರಲ್ವಾ ಸ್ನೇಹಿತರೆ, ಈ ರೀತಿ ತುಂಬಾ ಈಸಿಯಾಗಿ ನಾವು ಮನೆಯಲ್ಲೇ ಸಾರಿ ಪ್ರೀ ಪ್ಲೀಟ್ಸನ್ನು ಮಾಡ್ಕೊಳ್ಬೋದು. ಇವಾಗ ಇದಂತೂ ಟ್ರೆಂಡಿ ಆಗಿಬಿಟ್ಟಿದೆ. ಯಾರಾದರೂ ಪ್ರೀ ಪ್ಲೀಟ್ ಮಾಡಿ ಕೊಡೋರಿದ್ದರೆ ಅವ್ರ ಹತ್ರ ಹೋಗಿ ಕೊಡ್ತಾರೆ. ಸೊ ನೀವೇ ಪ್ರೀ ಪ್ಲೀಟ್ ಮಾಡ್ತೀರಾ ಅಂತಾದರೆ ನಿಮ್ಮ ಹತ್ರನೂ ಬಂದು ಕೊಡ್ತಾರೆ. ಸೊ ಆದಷ್ಟು ಯಾವುದಾದ್ರೂ ಒಂದು ಹಳೆ ಸೀರೆ ಅಥವಾ ಮನೇಲಿ ಇರುವಂಥ ನಿಮ್ಮ ಸಾರಿಗಳನ್ನು ಟ್ರೈ ಮಾಡಿದರೆ ನಿಮಗೂ ಒಂದು ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.